ನಿನ್ನೆ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಮತ ಎಣಿಕೆ ಕಾರ್ಯಕ್ರಮ ಹಾಗೂ ಸಾಯಂಕಾಲ ನಾಲ್ಕು ಗಂಟೆಗೆ ಏನ ಫಲಿತಾಂಶ ಪ್ರಕಟ ಆಗಬೇಕಾಗಿತ್ತು. ಆ ಸಂದರ್ಭ ಒಳಗ ಹದಿನಾರು ಸ್ಥಾನಕ್ಕೆ ಏನ ರಿಸಲ್ಟ್ ಬರ್ಬೇಕಾಗಿತ್ತು, ಒಂಬತ್ತು ವಿರೋಧ ಆಗಿದ್ದು, ಇನ್ನು ಉಳಿದ ಏಳಕ್ಕ ರಿಸಲ್ಟ್ ಅನೌನ್ಸ್ ಆಗ್ಬೇಕಾಗಿತ್ತು. ತಾನು ಗೆಲ್ಲೋದ ಎಲ್ಲರಿಗೂ ಗೊತ್ತೈತಿ, ಅವ್ನು ಗೆಲ್ತಾನ ಅನ್ನೋದು ಎಲ್ಲರಿಗೂ ಗೊತ್ತೈತಿ, ನಮಗೂ ಗೊತ್ತಿತ್ತು, ಅವಗೂ ಗೊತ್ತಿತ್ತು. ಆದ್ರ ಅದನ್ನ ನಾ ದೊಡ್ಡ ಗೆಲುವು ಅಂತ ತಿಳ್ಕೊಂಡ್ ಕೇಸಿ ಇಡೀ ರಾಜ್ಯನ ನಾ ಗೆದ್ದನಪ್ಪ ಅನ್ನೋ ನಿಟ್ಟಿನೊಳಗ ಅವ ಹರಡ್ತದ. ಆ ನಿಟ್ಟಿನೊಳಗ ಏನ್ ಹಿಂದುಳಿದ ಏನ್ ಸಮಾಜ ಐತಿಲ್ಲ, ಆ ಸಮಾಜನ ತುಚ್ಛವಾಗಿ ಅವಹೇಳನಕಾರಿಯಾಗಿ ವಾಲ್ಮೀಕಿ ಮುಖಂಡರನ್ನ, ವಾಲ್ಮೀಕಿ ಸಮಾಜವನ್ನ ಅತ್ಯಂತ ಹೇಯಕರವಾಗಿ ಆ ಶಬ್ದ ಬಳಕೆ ಮಾಡಿದಾನ. ಅದನ್ನೆಲ್ಲ ತಾವು ಮೀಡಿಯಾದಾಗ ನೋಡಿದಿರಿ. ಅದು ನನ್ನ ಬೈಲೆ ಅನ್ನುವಂತ ಮಾತಲ್ಲ. ಈ ಸಂದರ್ಭದೊಳಗ ನಮ್ಮ ನಾಯಕರು ವಾಲ್ಮೀಕಿ ಇದ್ದಾರ ಅಂತಾರು ಇದ್ದಾರ ಅಂತಲ್ಲ, ನಮ್ಮ ನಾಯಕರು ಬೇಕಾದವ್ರು ಇರ್ಲಿ. ಇವತ್ತ ಯಾವ ಸಮಾಜ ಈ ಸಮಾಜ ಅಂತ ಹೇಳ್ತಿಲ್ಲ, ಹಿಂದುಳಿದ ಸಮಾಜದ ಜೊತೆಗೆ ಎಲ್ಲ ಸಮಾಜನ ಅವಹೇಳನ ಮಾಡ್ಕೋತಾನ ಬಂದಿದ್ದ. ನಾವು ಎಲ್ಲಾರನು ಬೇದ ನಾವ್ ಅಂತಲ್ಲಿ ಭೇಟಿ ಹೋತಾರು ಸಿಗ್ ಬೇಕು ಅಂತ ರಕ್ತದಿಂದ ಬಂದವದ ನಾವು. ಒಂದ ಮಾತನ್ನ ಹೇಳ್ಬೇಕಂದ್ರ ಇದು ಅವಾಗ ಶೋಭೆ ಅಲ್ಲ, ಅವ್ನ ಶೋಭೆ ತರುವಂತ ಮಾತಲ್ಲ. ಗೃಹ ಇಲಾಖೆಯವರು ಎಚ್ಚೆತ್ತುಕೊಂಡ ಅವನು ಕೂಡ್ಲೆ ಬಂಧಿಸ್ರ ಇದ ಒಳ್ಳೇದ, ಇಲ್ಲ ಅಂತಂದ್ರ ಇದು ಕರ್ನಾಟಕ ತುಂಬಾ ಹಂಗ ಹಬ್ಬುದನ್ನ, ಆ ಇದು ಅಶಾಂತಿಯನ್ನು ಕದಡುವಂತ ಒಂದು ಮಾತು ಮಾತಾಡಿದಾನ. ಈ ಒಂದ ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ಕೋತೀನಿ, ಹಿಂದೂ ಸಮಾಜನ ಯಾವ ರೀತಿ ಅವ್ನು ತುಚ್ಛವಾಗಿ ತುಳ್ಕೋತ ಬಂದ ರಾಜಕಾರಣ ಮಾಡತನ, ಇದು ಅವಂಗ ಶಾಪ ಕಟ್ಟಿಟ್ ಬೂತೈತಿ. ಅದಕ್ಕ ದಯಮಾಡಿ ಎಲ್ಲ ಎಚ್ಚೆತ್ತುಕೊಂಡ ಸರ್ಕಾರ ಎಚ್ಚೆತ್ತುಕೊಂಡ ಅವ್ನ್ ಕೂಡ್ಲೆ ಬಂಧಿಸ್ರ ಇದು ಶಾಂತಿಯುತವಾದ ಮುಗಿದು ಹೋಗ್ತೈತಿ. ಅದೇನ್ ಕಾಯ್ದೆ ಕಾನೂನು ಪ್ರಕಾರ ಏನ ವಾಲ್ಮೀಕಿ ನಾಯಕರದಾರ, ಏನ್ ಅವ್ರ ಮುಂದ್ ಕ್ರಮ ಕೈಗೊಳ್ತಾರ, ಏನ್ ಕಾನೂನು ಹೆಜ್ಜೆ ಇಡ್ತಾರ ಇರ್ಲಿ. ಅದಕ್ಕ ನಮ್ಮ ಏನ ಹಿಂದೂ ಸಮಾಜನ ಭೇದನ, ಅದಕ್ಕ ನಾವು ಇವತ್ತಿನ ದಿವಸ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ವಿ. ಪ್ರತಿಭಟನೆ ಮಾಡಿ ಮಾನ್ಯ ತಹಶೀಲ್ದಾರ್ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಹಾಗೂ ಇನ್ನೂ ಪೊಲೀಸ್ ಇಲಾಖೆಗೆ ನಾವು ಕಂಪ್ಲೀಟ್ ರಿಜಿಸ್ಟರ್ ಮಾಡ್ತೀವಿ. ಈಗಾಗಲೇ ಬೆಳಗಾವದಲ್ಲಿ ಕಂಪ್ಲೀಟ್ ರಿಜಿಸ್ಟರ್ ಆಗೈತೆ. ಅದಕ್ಕ ಈ ಒಂದ ಏನ್ ದಿಟ್ಟ ಹೆಜ್ಜೆನ ತುಳ್ಯಾಕ ಅವಕಾಶ ಮಾಡಿ ಕೊಡಾಕ ಹೋಗ್ಬಾರ್ದು ಸರ್ಕಾರದವ್ರ. ಅದಕ್ಕ ಎಚ್ಚೆತ್ಕೊಂಡು ಅವ್ನ ಅವ್ನ ಬಂಧಿಸ್ಬೇಕಂತೇಳಿ ವಿನಂತಿ ಮಾಡ್ಕೊತನು. ಮತ್ತ ಕತ್ತಿ ಅವರೇ ನೀವು ತಿಳ್ಕೊರೆ, ಬಾ ಸೇನೆ ಅದನ್ನು ಮೀಸಿ ತಿರುವಾತನ ಅಂತ ಏನು ಮಾತಾಡ್ತಿಲ್ಲ, ಇದು ಅಲ್ಲ. ನಿನ್ನಂತ ಅಪ್ಪನಂತ ಹೊರಗಡೆ ಮಾತಾಡೋರು ಅದಾರು, ಎಲ್ಲಾರು ಅದಾರ, ಎಲ್ಲಾರದ್ದು ತಾಯಿ ಎಲ್ಲ ಕುಡ್ದಾರ. ಹುಷಾರ್ದಾಗಿರಪ್ಪ, ಹುಷಾರ್ದಾಗಿರ. ಏನ್ ಬಾಯಿನಿಂದ ಏನ್ ಕೈ ಮಾಡ್ತಿ, ಏನ್ ಇದನ್ ಮಾಡ್ತಿ, ಏನ್ ಡ್ಯಾನ್ಸ್ ಮಾಡ್ತಿ, ಎಟ್ ಕುಡಿತಿ, ಎಲ್ಲಿ ಉಳ್ಯಾಡ್ತಿ, ಯಾರ್ಯಾರ ಮನಿಗ್ ಹೋಗ್ಕೇನೋ ಎಲ್ಲಾ ಗೊತ್ತೈತೆ.
ಯಾರಿಗೇನು ಗೊತ್ತಿಲ್ಲ. ಎಲ್ಲೆಲ್ಲಿ ಹೋಗಿ ನಿನ್ನ ಏನ್ ಮಾಡ್ತಿ, ರಾತ್ರಿ ಏನ್ ಮಾಡ್ತಿ, ಹಗಲಿ ಏನ್ ಮಾಡ್ತಿ ಎಲ್ಲಾ ಗೊತ್ತೈತಿ. ಚಂದಂಗೆ ನಿನ್ನ ನ್ಯಾಲಿಗೆ ಬಾಯಾಗ ಇಟ್ಕೊಂಡ್ರ ಚಲೋ, ಇಲ್ಲಕ್ಕ ನ್ಯಾಲಿಗೆ ಕೋಲ್ ಬ್ಯಾರೆ ಬೇರೆ ಬೇರೆ ಕಡೆ ಕೊಡೋದಾಕೈತಿ. ಈ ಮಾಧ್ಯಮಕ್ಕೆ ಅಂದ್ರೆ ಎಚ್ಚರಿಕೆ ಕೊಡತ್ತು. ಗೋಕಾಕ್ ಜನತೆ ಅಷ್ಟ ಅಲ್ಲ, ಗೋಕಾಕ್ ಜನತೆನ ನೀ ಅವಮಾನ ಮಾಡಿದಿ, ಗೋಕಾಕ್ ಜನತೆ ಮುಂದೆ ಸಡ್ ಹೊಡಿದ, ನೀ ಸಡ್ ಹೊಡ್ಯಾಕ್ ಬಾ. ರಾಜಕಾರಣ ಯಾವಾಗ ಬೇಕ ಸೋಲು ಗೆಲುವು ಇರುವುದು ನಾನು ಬಾಳ ವಿಚಿತ್ರ ಹೋಗ್ಬೇಡ. ಈಗ ಸೋತು ಅಂತಂದ್ರೆ ಏನ ಇದೊಂದು ಈಗೇನ ಡಿಸಿಸಿ ಬ್ಯಾಂಕ್ ತಿಳಿತಿಲ್ಲ, ಮುಚ್ಕೊಂಡ್ ಕುಂತಿಲ್ಲ, ಬಾಳ ಹರ್ಯಾಡಕ್ ಹೋಗ್ಬೇಡ. ಮುಚ್ಕೊಂಡ್ ಕೂತಿದಂದ್ರ ಮುಚ್ಕೊಂಡ್ ಕುಂಟ್ರು ಅಷ್ಟ. ಏನ್ ಮೂರ್ನಾಲ್ಕು ಸೀಟ್ ಬಂದ್ ಕೇಸಿಂದ ಏನ್ ನಮ್ದ ಏನ ಏನೋ ಅನ್ನತ್ತಾರಲ್ಲ, ಏನೋ ಅಣ್ಣ ತಮ್ಮ ಅಂತ ಏನ್ ಜೋಡೆತ್ತ, ನಿಮ್ ಜೋಡೆತ್ತ ಯಾವಾಗ ಜೊತೆಗೆ ಹೇರಿದಿತ್ತು, ಯಾವಾಗ ಹೋಗ್ತೈತು, ಯಾವಾಗ ಒಂದಕ್ಕೆ ನಮ್ಗೇನು ಗೊತ್ತಿಲ್ಲ. ಇದ ನಿಮ್ಮ ಎಲ್ಲಾ ಗೊತ್ತೈತಿ. ನಿಮ್ಮ ಹಿಂದ ಏನೇನ್ ದುಬ್ರಾ ಚೂರಿ ಹಾಕ್ತೀರಿ, ಏನೇನ್ ಮಾತಾಡ್ತೀರಿ ಎಲ್ಲಾ ಗೊತ್ತೈತಿ. ಸುಮ್ನ ನಮ್ ನಾಯಕರು ಅದಾರ, ನಮ್ ನಾಯಕರು ಅದಾರ, ಪಾಪ ಅವ್ರ ಯಾಕೆ ಬರಾಕ್ ಹೋದ್ರು? ಇದನ್ನ ನಾವು ಸ್ವಾಭಿಮಾನದಿಂದ ನಮ್ ಜಾತಿಗೆ ಧಕ್ಕೆ ಆಗಂತಲೇ ಮಾಡತ್ತು. ನಮ್ಗೆ ಯಾರು ಕುಮ್ಮಕ್ ಕೊಟ್ಟ ನೀವು ಮಾಡ್ರಿ, ಅವ್ರು ಮಾಡ್ರಿ, ಇವ್ರು ಮಾಡ್ರಿ ಅಂತೇಳಿ ಯಾರಿಗೆ ನಾವೇನ್ ಫೋನ್ ಹಚ್ಚಿಗೆ ಕರ್ದೇ ಇಲ್ಲ. ಅವ್ರು ಸ್ವ ಸ್ವ ಖುಷಿಯಿಂದ ಮಾಡಾಕತ್ತಾರ. ತಿಳ್ಕೊ, ತಿಳ್ಕೊಂಡ್ ಹೆಜ್ಜೆ ಇಡು. ಇದು ಬೇರೆ ರೂಟ್ ತಾಳತೈತಿ. ನೀ ಏನ್ ಜೋಡೆತ್ತಾತು ಆ ಆತು ಏನ್ ಬಾಳ್ ಬಾಳ್ ಕೈ ಮಾಡಿ ಮಾಡಿ ಮಿಸಿ ತಿರುಗಿ ಮಾತಾಡಿದ್ಲ, ನಿನ್ನಂತ ಮಿಸಿ ಎಲ್ಲಾರಿಗೂ ಅದಾವ, ಎಲ್ಲಾರು ತಾಯಿ ಎಲ್ಲ ಕೊಡ್ತಾರ. ಹುಷಾರ್ದಾಗ ಹೆಜ್ಜೆ ಇಡು. ಇನ್ ಮುಂದೊಂದ್ ದಿವಸದಾಗ ನಾವು ತಪ್ಪಿಸಿ ಹೋಗ್ಬೇಕಂದ್ರ ನೀ ಗಪ್ ಮನ್ಯಾಗಿರು ಚಲೋ ಇಷ್ಟ.
ಸರ್, ಈಗ ಅವರೆಲ್ಲ ನಾವು ಆ ರೀತಿ ಅಂದಿಲ್ಲ, ಮತ್ತು ರಾಜಕೀಯ ಉದ್ದೇಶ ಕಿರುಚಿ ಕಿರುಚಿ ಅಂತ ಹೇಳಿದಂತೆ ಸ್ವಲ್ಪ
ಅವ್ ಹೆಂಗ ಏಳ್ರಾಗ ಹುಟ್ಟಿದ ಕೇಳೋಣ, ನಾವು ಏನ್ ಏಳ್ರಾಗ ಹುಟ್ಟಿಲ್ಲಲ್ಲ. ಆ ವಿಡಿಯೋ ತೆಗದ್ ನೋಡಂತ ಹೇಳ, ನೋಡ್ರಾಗ ಅಂತ ಹೇಳಿ. ಏನೋ ಡಾಲ್ಬಿ ಹಾಲ ರಾತ್ರಿ ರಾತ್ರಿ ಅವ ಒಂದ್ ಹಾಫ್ ನೈಂಟಿ ಕುಡ್ಕೊಂಡ್ ರಾತ್ರಿ ಬಾಗಲ್ದಾಗ ಕುಂತ ಅಂಗಳದಾಗ ಕುಂತ ಮಾತಾಡ್ಯಲ್ಲ, ಏ ಹಂಗ ಹಿಂಗ ನಾನು ಡಾಲ್ಬಿ ಹಚ್ಬೇಡ ತಂದ್ರು, ಅದನ್ನ ತಿರ್ಚಿದಾರು, ಇದಂತೂ ಹತಾಶೆ ಆಗ್ಯಾರು. ನಿನ್ನಂತ ಇಲೆಕ್ಷನ್ಗಳು ಬಾಳ್ ಮಾಲ್ ನೋಡಿದಾರ. ನಾ ದೊಡ್ಡ ದೊಡ್ಡ ನಾಯಕರ, ನಮ್ದು ಏನು ನಾಯಕರ ಅದಾರ ಬಾಳ್ ನೋಡಿದಾರ, ರಾಜ್ಯ ತುಂಬಾ ನೋಡಿದಾರ. ಪಾಪ ನಿಂದೇನದ ಇದು ಅಡಿಗೆ ಮನ್ಯಾಗಿಂದ ಕೆ ಬಿ ಕೆದ್ದಿನ ಅಂತ ಬಾಳ್ ಮೆಸಿತಿರು, ಏನು ನೀವು ಹೊಂಟಿದಿಲ್ಲ, ಅದ ಬಾಳ ಬಾಳ ಓವರ್ ಮಾಡಕ್ ಹೋಗ್ಬೇಡ. ನೋಡ್ಕೋ, ತಿರ್ಚುವಂತ ಅವಶ್ಯಕತೆ ಇಲ್ಲ. ತಿರ್ಚೋದೇನೋ ಲೋಕಕ್ಕ ಗೊತ್ತೈತ್ಲ ನೀ ಏನ್ ಬೇದ್ದೆ ಅಂತ ಅನ್ನೋದು. ಮತ್ ನೀ ಬೇದ್ರ ಡಾಲ್ಬಿ ಬಂದ್ ಮಾಡಿದ್ರ ಅವ್ರ ಯಾಕೆ ನಗ್ತಾರೋ? ಅವ್ರ ಯಾಕೆ ನಗ್ತಾರ? ಡಾಲ್ಬಿ ಬಂದ್ ಮಾಡ್ರು ಹಚ್ಚಬೇಡತ್ತಂದ್ರ ಮುಂದಿನವ್ರ ಯಾಕೆ ನಗ್ತಾರೋ? ನೀ ಏನ್ ಬೇದೇನು ಇದ್ರಿಗಾರ ಗೊತ್ತೈತಿ. ಇದು ನೀ ಅಷ್ಟ ಅಲ್ಲ, ನೀನ್ ಏನ್ ಜೋಡಿ ಸಾಥ್ ಕೊಟ್ಟು ನಕ್ಕದಲ್ಲ, ಅವ್ರ ಮೇಲೂ ಕ್ರಮ ಕೈಗೊಳ್ಬೇಕಂತ ನಾವು ನಾವು ವೈಯಕ್ತಿಕವಾಗಿ. ಅದಕ್ಕ ಬಾಳ ಹುಷಾರ, ನ್ಯಾಲಿಗೆ ನ್ಯಾಲಿಗೆ ಒಳಗಿರ್ಲಿ, ಯಾವ್ದ ಮನುಷ್ಯಗೆ ಜಾತಿಗೆ ಧಕ್ಕೆ ಆದ್ರ ಬಿಡುವಂತ ವಿಚಾರ ಬರುದಿಲ್ಲ. ಇವತ್ ನಾನ ಮಾತಾಡ ನನ್ನ ಬಿಡುದಿಲ್ಲ, ಯಾರು ಸೇಮ್ ಮಾತಾಡ್ರು ಸೇಮ್ನ ಬಿಡುದಿಲ್ಲ ಜನ. ಯಾಕೆ ಜನ ತಿರುಗಿ ಬಿದ್ರೆ ಎಂತೆಂತ ಸರ್ಕಾರಗಳು ಉಳಿ ಹೋಗ್ಯಾವ, ಸರ್ಕಾರಗಳು ಕಚೇರಿಗೆ ಉರಿ ಹಚ್ಚಾರ. ನಿನ್ನ ಆಫೀಸ್ಗ ನಿನಗ ಉರಿ ಹಚ್ಚೋ ಕಾಲ ಬಾಳ ದೂರ ಇಲ್ಲ. ಜಾತ್ರೆಗೆ ಇದ್ದಿ ಚಲೋ, ಇಲ್ದಕ್ಕ ಉರಿ ಹಚ್ಕೋತಾಗದ ಐತಿ. ಸ್ವಲ್ಪ ಹುಷಾರ್ದಾಗಿರ್ರಿ, ಕತ್ತಿ ಅವ್ರೆ ಕತ್ತಿ ಹಾಕ್ ಹೋಗ್ಬೇಡ ಅಂತೇಳಿ ಇದು ಮಾಡಿ.
ಬ್ಯಾಡ್ರ ಸುಳ್ ಮಕ್ಳು ಅಂತೇಳಿ ಮಾತಾಡ್ತಾನ್ರಿ. ನಿನ್ನಿ ವೋಟಿಂಗ್ ಆಗುವ ಬಜ್ಜ ಓಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾಕ್ ಬಿಡಣತ್ತಿದ್ರಿ, ಅವನು ಪರವಾಗಿ ಓಟ್ ಹಾಕವಾಗ ಸುಳಿ ಮಗ ಅಂತ ಮಾತಾಡ್ತಿದ್ರಿ ಅವ. ಅವನು ಪರವಾಗಿ ದುಡಿಯಾರ್ಗಿನ ಸುಳಿ ಮಕ್ಳು ಅಂತ ಮಾತಾಡ್ತಾನ. ಬ್ಯಾಡ್ರ ಅಂತೇಳಿ ಬ್ಯಾಡ ಸುಳಿ ಮಕ್ಳು ಅಂತೇಳಿ ನಮಗ್ ಮಾತಾಡ್ತಾನ. ಜಾತಿ ಐತಿ ಮಾತಾಡಕ್ ಅಧಿಕಾರ ಅವಾಗ ಏನೈತ್ರಿ? ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ನಾವೆಲ್ಲ ಒಂದ ಅಂತ ಹೇಳಿದಾರ. ಅವಾಗ ನಾವೆಲ್ಲರೂ ಬಸವಣ್ಣವ್ರು ಒಕ್ಕಟ್ ಅಂತೇಳಿ ನಮ್ಮ ಎಲ್ಲಾರು ಒಂದ ಅಂತೇಳಿ ನಾವ್ ಇನ್ನು ಮಟ ನಮ್ಮ ಐದು ಮಂದಿ ಅಣ್ಣ ತಮ್ಮರು ಯಾರು ಇದ್ರು ಗೋಕಾಕ್ ನಮ್ಮ ಕರ್ನಾಟಕದಾಗ ಸಾವುಕಾರಗಳು ಅಂದ್ರೆ ಹೆಂಗ್ ನೋಡುದ, ಎಲ್ಲಿ ಬೇಕಾದ್ರೆ ಅವ್ರ ಹೆಸರು ಹೇಳ್ದ ಎಷ್ಟು ಗೌರವ ಕೊಡ್ತಾರ ನಮಗ. ಹಂಗೆ ನೀವು ನಂಗೆ ಏನಿದಿಲ್ಲ, ಹುಕ್ಕೇರಿ ತಾಲೂಕ್ ಬರಬಾರ್ದು ಹೊರಗಿನವ್ರು ಒಳಗಿನವ್ರು ಅನ್ನಕ ಇವೇನ್ ಹುಕ್ಕೇರಿ ತಾಲೂಕು ಹುಟ್ಟಿದನ್ರಿ? ಅವ್ರ ಅಪ್ಪ ಅದು ಹುಟ್ಟಿದ ಕಾಣಂಗಿಲ್ರಿ ಅವೇನ.
ಅಲ್ಲ, ನಮ್ಮ ಗೋಕಾಕ್ ಬರ್ಬೇಡ ಅಂತ ಏನ್ ರಾವ್ ಏನ್ರ ಅಂದ್ವನ್ರಿ? ಇಲ್ಲಿ ಗೋಕಾಕ್ ಬಂದ್ ಮಾಡಿ ಪ್ರೆಸ್ ಮೀಟ್ ಮಾಡಿದ ನೀವು ಗೋಕಾಕ್ದವ್ರ ಬಂದ್ ಹುಕ್ಕೇರಾಗ ಹೇಳ್ರ ಓಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ. ಇದ್ ಯಾವ ಅರ್ಥ ರೀ? ಅವ್ ಏನ್ ಮಾತಾಡ್ತಾನ್ರಿ? ಅವ್ನ ಬಾಯಿಗೆ ಏನ್ ಸ್ವಲ್ಪ ನೀವು ಸಿಕ್ಕೈತ್ರ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಈಗ ನೀವೆಲ್ಲ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತೇಳಿ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಹಂಗೆಲ್ಲ ಮಾತಾಡಕ್ ಹೋದ್ರ ಏನಾತ್ರ ಅದ?
ಮಾತಾಡ್ರಿ, ಚಲೋ ಮಾತಾಡ್ರಿ.
ಮಡಿವಂತರ ಮಡಿವಂತರ ಅಂತ ಮಾತಾಡಿದ ನೋಡ್ರಿ.
ಆ ಬಾಯಿ ಬಾಯಿಗೆ ಅದು ಒಂದ್
ಮೈಲಿಗೆ ಮೈಲಿಗೆ ಆಕೈತಿ ಮಡಿವಂತರ ಅಂತ ಹೇಳಿದಾನ.
ಮಡಿವಂತ್ರ ಯಾವ ಊರಾಗದಾನ್ರಿ ಇವ್ ಮಡಿವಂತ್ರೆ?
ಹಾ.
ಇವ್ನ ಮೀಸಿ ತಿರುದ್ ಇವನಂತ ಮೀಸಿ ನನ್ನ ಮನ್ಯಾಗ ಬೆಕ್ಕಿಗಿದಾವ್ರಿ. ನನ್ನ ಮನ್ಯಾಗ ಬೆಕ್ಕಿಗಿದಾವ. ಮೀಸಿ ಗಡ್ಡ ಯಾರಿಗಿದಾವ್ರಿ? ವಾಲ್ಮೀಕಿ ಆಗದಾವ್ರಿ. ಅವ ಏನಂತ ತಿಳ್ಕೊಂಡನ್ರಿ ನಮ್ಮ ಈ ಸಲ ನಮಗ್ ಜಾತಿ ಬಗ್ಗೆ ಮಾತಾಡಿದನ್ರಲ್ಲ, ಬ್ಯಾಡ ಅಂದ್ರಲ್ಲ, ಅದಕ್ ನಮಗ್ ನ್ಯಾಯ ಬೇಕ್ರಿ. ನಾವ್ ನ್ಯಾಯ ಸಿಗು ಮಟ ಬಿಡಂಗಿಲ್ಲ. ಅವನ್ ಹಿಂದ ಬ್ಯಾಡ ಸುಳಿ ಮಕ್ಳ ಅಂದ ಒಳಗ ಹಿಂದ ನಕ್ಕ ಕೂಗು ಬಡ ಚಪ್ಪಾಳೆ ತೆಗೆದ್ರ ಅವ್ರಿಗೆ ಮೊದಲ ಕ್ರಮ ಆಗ್ಬೇಕ್ರಿ. ಯಾವ್ದೋ ಆತ್ರಿ, ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ಅನ್ನಂಗಿಲ್ಲ. ರಕ್ತಕ್ ಹೋದ್ರ ಅವ್ರದ ನಮ್ದ ಒಂದ ರಕ್ತ ರೀ. ಏನ್ ಅವ್ರದ್ದು ಕೆರ ಅವ್ರ ಬೆಳಗ ನಮ್ದು ಕರಗೈತ್ರಿ? ಇಲ್ಲ, ಎಲ್ಲಾರ್ದು ಒಂದ ರಕ್ತ. ಇವ್ರ ಜಾತಿ ನಮ್ನ ಎಷ್ಟು ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಎಷ್ಟು ಕೀಳವಾಗಿ ನಮಗ್ ಮಾತಾಡ್ತಾರೆ ಇವ್ರು. ನಮ್ಮನ್ನ ಏನ್ ಅಷ್ಟ ಅವ್ರು ಈ ಸಂವಿಧಾನ ಬರೆದ್ರು ಈ ನಮ್ಮನಿ ಮಾತ್ರ ಬರಿಲ್ಲ ಅಂದ್ರೆ ನಮ್ಗೆ ಏನ್ ಮಾಡ್ತೀರಿ ಅವ್ರು?
ಬುದ್ಧ ಬಸವ ಅಂಬೇಡ್ಕರ್ ಹೆಸರ ಮೇಲೆ ನಡೆದೈತಿ ನಮ್ದ.
ಏನ ಇವ್ ಏನ್ ನಡೆಸಿದ ನೀವು? ಅವನ ಮೀಸಿ ನುಣ್ಣಂಗ ಬೋಳಿಸಿ ಅವ್ನ ಸೀರೆ ಉಡಿಸ್ತಾವೇನ್ರಿ? ಹತ್ತರ ಪತ್ತರ ಮಾತಾಡ. ನನ್ನ ನನ್ನ ಜೀವ ಇರುವವರೆಗೆ ಇನ್ನೊಂದ್ಸಲ ಬ್ಯಾರ ಸುಳಿ ಮಕ್ಕಳ ಹಂಗ ಹಿಂಗ ಅಂತ ಮಾತಾಡಿದಂದ್ರ ಅವ್ನ ಮನಿಗ್ ಹೋಗಿ ನುಗ್ಗಿ ಬಡಿತಾನ. ನನ್ ನಾನು ಏನ್ ಮಾಡ್ತಾನ ಮಾಡ್ಲಿ ಅವ್ನು. ಅವನು ಅವನ ಮೀಸಿ ಸಣ್ಣಗ ಚಂದಂಗ ನಾನ ಬೋಳಸ್ತಾನ. ನಾವಳಿಗೆ ನಮ್ಮ ಊರಾಗ ನಾವಳಿಗೆ ಕರ್ಕೊಂಡು ಹೋಗಿ ಮೀಸಿ ದಾದ ತಿರುವಾತಾನ. ಅವನತ್ತ ಮೀಸಿ ನಮ್ ಬೆಕ್ಕಿಗೆ ಅಂತ ಹೇಳತ್ತಾನ. ಅವನ ಮೀಸಿ ಹೋಗಿ ಸೀರೆ ಉಡಿಸಿ ಬರ್ತಾನ ಅವ್ನು.
ನಿನ್ನೆ ದಿನಾಂಕ ನಿನ್ನೆಯ ದಿನಾಂಕ ಏನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮತದಾನ ಪ್ರಕ್ರಿಯೆ ನಡೆದಿತ್ತು. ಆ ಪ್ರಕ್ರಿಯೆ ನಡೆದಾಗ ರಮೇಶ್ ಕತ್ತಿ ಎಂಬ ಮಾಜಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಹಾಗೂ ಮಾಜಿ ಸಂಸದರು ಒಂದು ಜಾತಿ ಬಗ್ಗೆ ಮಾತಾಡ್ತಾರ. ಅದು ಹೆಂಗಂದ್ರೆ ಜಾತಿ ನಿಂದನೆ ಮಾಡೋದು, ಮತ್ತ ಅದನ್ನ ಸಮಾಧಾನ ಸಮರ್ಥನೆ ಮಾಡ್ಕೊಳ್ಳೋದು. ನೋಡ್ರಿ ರಮೇಶ್ ಕತ್ತಿ ಅವ್ರಿ, ನಿಮಗೆ ಹೇಳ್ತೇವೆ, ಇದು ಕೊನೆ ಆಗ್ಬೇಕು. ಮತ್ ನಿನ್ನೆ ದಿನ ಇಲ್ಲ ನಾನು ಅದು ಹಾಗ ಅಂದಿಲ್ಲ, ಇದನ್ನ ರಾಜಕೀಯ ದುರುದ್ದೇಶವಾಗಿ ತಿರ್ಚಿದಾರು ಅಂತ ನೀವು ಹೇಳ್ತೀರಿ. ಇದು ನಿಮಗ್ ತಪ್ಪೈತಿ. ಸಂಪೂರ್ಣ ವಿಡಿಯೋ ನೀವು ನೋಡ್ಬೇಕು. ನಿಮಗೆ ಯಾರು ಗೈಡ್ಲೈನ್ಸ್ ಮಾಡಿದಾರ ನಮಗ್ ಗೊತ್ತಿಲ್ಲ. ಮತ್ ನಾವು ಪೊಲೀಸ್ ಇಲಾಖೆದವ್ರಿಗೆ ಒಂದ್ ವಿನಂತಿ ಮಾಡ್ಕೋತೀವಿ, ಬರೀ ರಮೇಶ್ ಕತ್ತಿ ಅವ್ರ ಮೇಲೆ ಅಷ್ಟೇ ಪ್ರಕರಣ ದಾಖಲಾದ್ರೆ ಆಗುದಿಲ್ಲ. ಅವ್ರ ಜೊತೆಗೆ ಆತನ ಜೊತೆಗೆ ಅವ್ರ ಹಿಂಬಾಲಕರು ಯಾರ್ಯಾರು ಇದ್ದಾರಲ್ಲ, ಆ ಪದ ಅಂದ ಕೂಡಲೇನ ಅವ್ರು ನಗುವಂತ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದಾರ, ನಗ ನಗಪಾಟೆ ಮಾಡಿದಾರ. ಅವ್ರ ಮೇಲೂ ಸಹಿತ ಕ್ರಮ ಕೈಗೊಳ್ಬೇಕು, ಸ್ವಯಂ ಪ್ರೇರಿತವಾಗಿ ದೂರು ದಾಖಲಾಗಬೇಕು. ಮತ್ ಇನ್ನೊಮ್ಮೆ ಇದೇನು ವಾಲ್ಮೀಕಿ ಸಮುದಾಯ ರಾಜ್ಯದಲ್ಲಿ ಬಹಳ ಒಂದು ರಾಜಕೀಯವಾಗಿ, ಒಂದು ಆರ್ಥಿಕವಾಗಿ, ಒಂದು ಶೈಕ್ಷಣಿಕವಾಗಿ ಬೆಳೆದ ಇವ್ರಿಗೆ ನೋಡಕ್ ಆಗ್ತಾ ಇಲ್ಲ. ಇವತ್ತು ಗೋಕಾಕದಾಗ ನಾವು ಪ್ರತಿಭಟನೆ ಮಾಡಿದ್ವು ಅಂದ್ರೆ ಬರೀ ಎಸ್ ಸಿ ಎಸ್ ಟಿ ಅಟ್ಟಲ್ಲ, ಅದರ್ಸ್ ಲಿಂಗಾಯತರಾಗಿರ್ಬೋದು, ಉಪ್ಪಾರಾಗಿರ್ಬೋದು, ಕುರುಬರಾಗಿರ್ಬೋದು, ಎಲ್ಲಾ ಜಾತಿ ಮುಸ್ಲಿಮರಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಎಲ್ಲಾರು ಬಂದು ವಾಲ್ಮೀಕಿ ಸಮಾಜ ಜೊತೆಗೆ ನಾವು ಅದೀವಿ ಅಂತೇಳಿ ಹೇಳಿದಾರ. ನಾವು ಯಾವತ್ತೂ ಸಹಿತ ವಾಲ್ಮೀಕಿ ಜ ವಾಲ್ಮೀಕಿ ಜನಾಂಗದವ್ರ ಜೊತೆಗೆ ಇರ್ತೀವಿ. ಮತ್ ಇನ್ನೊಂದ್ ನೀವು ಅರ್ಥ ಮಾಡ್ಕೋಬೇಕು, ಪ್ರತಿ ಬಾರಿ ನೀವು ಎಲ್ಲರ ಕಾರ್ಯಕ್ರಮದಾಗ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗ್ತೀರಿ. ಆದ್ರ ಆ ಜೈ ಶ್ರೀರಾಮ್ ಅನ್ನ ಬರೆದವರು ಯಾವ ಸಮುದಾಯದವ್ರು ಅಂದ್ರ ವಾಲ್ಮೀಕಿ ಸಮಾಜದವರು ಅಂತೇಳಿ ನೀವು ಅರ್ಥ ಮಾಡ್ಕೋಬೇಕು. ಆದ್ರಿಂದ ದಯಮಾಡಿ ನಿಮಗ ಇನ್ನೊಮ್ಮೆ ಇದು ಲಾಸ್ಟ್ ಎಚ್ಚರಿಕೆ, ಇನ್ನು ಮುಂದೆ ಈ ರೀತಿ ಆಗ್ಬಾರ್ದು. ಇನ್ನು ಮುಂದೆ ಏನಾರ ನೀವು ನಮ್ಮ ವಾಲ್ಮೀಕಿ ಸಮುದಾಯದ ಬಗ್ಗೆ ಆಗ್ಲಿ ಹಾಗೂ ನಮ್ಮ ನಾಯಕರ ಬಗ್ಗೆ ಆಗ್ಲಿ ಏನಾರ ಮಾತಾಡಿದ್ರ ನಾವು ಬಿಡುವುದಿಲ್ಲ ಅಂತೇಳಿ.